ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಸೂರ್ಯ ಮೀನರಾಶಿಯನ್ನು ಬಿಟ್ಟು ಮೇಷರಾಶಿಗೆ ಪ್ರವೇಶ ಆಗ್ತಾ ಇದೆ. 14ನೇ ತಾರೀಕು ಏಪ್ರಿಲ್ ಪ್ರವೇಶ ಆದರೆ 15ನೇ ತಾರೀಕು ಮೇವರೆಗೂ ಕೂಡ ಸೂರ್ಯ ಮೇಷರಾಶಿನಲ್ಲಿ ಫಲ ಕೊಡ್ತಾನೆ. ಎಲ್ಲರಿಗೂ ಗೊತ್ತು, ಸೂರ್ಯ ಮೇಷರಾಶಿನಲ್ಲಿ ಉಚ್ಚ, ಕುಜನ ಮನೆ, ಫ್ರೆಂಡ್ ಅಂತ ಕರಿತೀವಿ, ಫ್ರೆಂಡ್. ಇಲ್ಲಿ ಸೂರ್ಯ ಉಚ್ಚ ಆದರೆ ಎಲ್ಲರೂ ಅನ್ಕೋತಾರೆ ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ ಅಂತ. ಎಸ್, ಯಾರ್ಯಾರ ಜಾತಕದಲ್ಲಿ ಸೂರ್ಯ ಉಚ್ಚ ಇರುತ್ತೆ ಆ ಗುಣ ಇದ್ದೇ ಇರುತ್ತೆ. ಆದರೆ ದಶಾಭುಕ್ತಿಗಳಲ್ಲೂ ಕೂಡ ಆ ನಾಯಕತ್ವದ ಗುಣಗಳ ಒಂದು ಕಾಂಬಿನೇಷನ್ಸ್ ಬಂದ್ರೇ ಅದಕ್ಕೆ ವ್ಯಾಲ್ಯೂ, ದುಡ್ಡಿನ ಕಾಂಬಿನೇಷನ್ ಬಂದ್ರೇ ಅದಕ್ಕೆ ವ್ಯಾಲ್ಯೂ. ಅಥವಾ ಒಂದು ಬೆಲೆ ಸಿಗಬೇಕು ಅಂತಾರಲ್ಲ, ಆ ವ್ಯಕ್ತಿ ಲೀಡರ್ಶಿಪ್ ಕ್ವಾಲಿಟಿ ಇದೆ, ಸಕ್ಸಸ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು. ಸುಮ್ಮನೆ ಕ್ವಾಲಿಟಿ ಇದೆ ತೊಗೊಂಡು ಏನು ಮಾಡ್ತಾರೆ? ಸೊ ಅದನ್ನು ಹೈಲೈಟ್ ಮಾಡ್ತಕ್ಕಂಥ ಮನೆ ಬಂದುಬಿಟ್ಟು 10ನೇ ಮನೆ. ಜಾತಕದಲ್ಲಿ ಲಗ್ನದಿಂದ 10ನೇ ಮನೆ ಯಾವ್ದಾರ ಗ್ರಹ ಕೂತ್ಕೊಂಡು ಸೂರ್ಯ ಉಚ್ಚ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿಗೆ ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ, ಅವರು ಏನೇ ಅಧಿಕಾರ ಚಲಾಯಿಸಿದ್ರು ಕೂಡ ಸಕ್ಸಸ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ದಶಾಭುಕ್ತಿ ಚೆನ್ನಾಗಿಲ್ಲ, ಯಾವುದೋ 5 8 12 ಬಂದ್ಬಿಡ್ತು ನೆಗೆಟಿವ್ ನಂಬರ್ ಜಾತಕದಲ್ಲಿ, ಸೂರ್ಯ ಎಂಥ ಉಚ್ಚ ಇದ್ದರೂ ಕೂಡ, ಏನೇ ಲೀಡರ್ಶಿಪ್ ಕ್ವಾಲಿಟಿ ಇದ್ದರೂ ಕೂಡ ವ್ಯಕ್ತಿಗೆ ಬೆಲೆ ಕಡಿಮೆ ಇರುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ. ಪರಾಶರ ಸಿಸ್ಟಮ್ ಅಂತಕ್ಕಂಥದ್ದು ಇಂಡಿಕೇಶನ್ಸ್ ಮಾಡುತ್ತೆ, ಈ ಗ್ರಹ ಇಲ್ಲಿದ್ದರೆ ಈ ಗುಣಗಳು ಈ ಥರ ಇರುತ್ತೆ ಅಂತ. ಅದನ್ನು ಡೆಪ್ತ್ ನೋಡಿದಾಗ ದಶಾಭುಕ್ತಿ ಫೈನಲಿ ಅನಲೈಸ್ ಮಾಡಿ ಹೇಳ್ಬಿಡುತ್ತೆ, ಅದು ಈ ವ್ಯಕ್ತಿದು ಹಿಂಗೆ ಇರುತ್ತೆ ಅಂತ. ಕ್ಯಾರೆಕ್ಟರ್, ನಿಜವಾದ ಗುಣಲಕ್ಷಣ ಅಂತ ಒಬ್ಬ ವ್ಯಕ್ತಿದನ್ನು ಕಂಡುಹಿಡಿಬೇಕು ಅಂದರೆ ಎಲ್ಲಿ ಅಂದರೆ ಅದು ದಶಾಭುಕ್ತಿಗಳಲ್ಲಿ. ನೀವು 1ನೇ ತಾರೀಕು ಹುಟ್ಟಿರ್ಬೋದು, 5ನೇ ತಾರೀಕು ಹುಟ್ಟಿರ್ಬೋದು, 7ನೇ ತಾರೀಕು ಹುಟ್ಟಿರ್ಬೋದು, ಈ ರಾಶಿನಲ್ಲಿ ಹುಟ್ಟಿರ್ಬೋದು, ಈ ಲಗ್ನದಲ್ಲಿ ಹುಟ್ಟಿರ್ಬೋದು, ಆ ಗುಣಲಕ್ಷಣಗಳು ಬರುತ್ತೆ. ಆದರೆ ಪ್ರೈಮಾಗಿ ತುಂಬ ಇಂಪಾರ್ಟೆಂಟಾಗಿ ನೋಡ್ತಕ್ಕಂಥದ್ದು ಗುಣಲಕ್ಷಣ ದಶಾಭುಕ್ತಿ. ಆ ದಶಾಭುಕ್ತಿನಲ್ಲೇ ಅವ್ರ ಗುಣದ ಸೀಕ್ರೆಟ್ಸ್ ಇರುತ್ತೆ. ಅದು 70 to 80% ಆ ಗುಣ. ಯಾಕೆಂದರೆ ಪ್ರೆಸೆಂಟ್ ಗುಣ ಎಲ್ಲರಿಗೂ ಬೇಕು. ಪ್ರೆಸೆಂಟ್ ಗುಣ ಆ ವ್ಯಕ್ತಿ ಹೆಂಗೆ. ಸೊ ಈಗ 9 ಗ್ರಹ ಇದೆ, ಯಾವ್ಯಾವ ಗುಣ ತಗೋತೀರಾ? ಸೂರ್ಯ ಉಚ್ಚ ಇದ್ಬಿಟ್ರೆ ಈ ವ್ಯಕ್ತಿಗೆ ಗುಣ ತುಂಬ ಸ್ಟ್ರಾಂಗ್ ಅಂತ ಹೇಳ್ತಾರೆ, ಲೀಡರ್ಶಿಪ್ ಕ್ವಾಲಿಟಿ. ದಶಾಭುಕ್ತಿ ಫ್ಲಾಪ್ ಆಗಿದ್ದರೆ ಮತ್ತೆ ಚೇಂಜ್ ಆಗಿಬಿಡುತ್ತೆ, ಆ ಕ್ವಾಲಿಟಿನೇ ಇರಲ್ಲ. ಸೊ ಎರಡೂ ಇಂಪಾರ್ಟೆಂಟ್ ಆಗುತ್ತೆ, ದಶಾ ಭುಕ್ತಿ.
ಪ್ಲಸ್ ಪರಾಶರ ಸಿಸ್ಟಮ್. ಬರೀ ಪರಾಶರ ಸಿಸ್ಟಮ್ ನೋಡಿ ಯಾವತ್ತೂ ಡಿಸಿಷನ್ಗೆ ಹೋಗಬಾರ್ದು. ನನಗೆ ಸೂರ್ಯ ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಹಿಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ ಅನ್ನೋ. ಸೂರ್ಯ ನೆಗೆಟಿವ್ ಹೌಸಸ್ಸಲ್ಲೇ ಕೂತ್ಕೊಳ್ಳಿ, ದಶಾಭುಕ್ತಿನಲ್ಲಿ ಯಾವ ಗ್ರಹ ನಡೀತಾ ಇದೆ ಅನ್ನೋದು ಇಂಪಾರ್ಟೆಂಟ್ ವೀಕ್ಷಕರೇ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಸ್ಟ್ರಾಲಜಿ ಸೈನ್ಸ್ ಇದು, ಸೈನ್ಸ್ ಇದು ಬೇರೆ ಥರ ಅಲ್ಲ. ಈ ಸೈನ್ಸ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ವಿಜ್ಞಾನಿಗಳು ಮೇಲಕ್ಕೆ ಅದು ಬಿಟ್ಟು ಇದು ಬಿಟ್ಟು ಕಂಡುಹಿಡಿತಾರೆ, ಆ ಗ್ರಹ ಇಲ್ಲಿದೆ, ಈ ಕಲರ್ ಇದೆ ಅಂತ. ನಮ್ಮ ಋಷಿಮುನಿಗಳು ಎಷ್ಟೋ ಸಾವಿರ ವರ್ಷದಿಂದನೇ ಎಲ್ಲನೂ ಕಂಡುಹಿಡಿದು ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದನ್ನು ವಿಜ್ಞಾನಿಗಳು ತೋರಿಸಿದ ಮೇಲೆ ನೀವು ಒಪ್ಕೋತೀರಾ, ಆಸ್ಟ್ರಾಲಜಿನಲ್ಲಿ ಎಲ್ಲ ಕಂಡುಹಿಡ್ದಾಗಿದೆ. ಓಕೆ, ಅದು ಕರೆಕ್ಟಾಗೇ ಇದೆ. ಸೊ ಇವಾಗ ಯಾರಿಗೆ ಸೂರ್ಯ ದಶ ಭುಕ್ತಿ ಅಂತರ್ಭುಕ್ತಿ ನಡೀತೋ, ನಾನು ಹೇಳ್ತಕ್ಕಂಥದ್ದು ಒಂದು 30% ನಿಮಗೆ ಫಲ ಬಂದೇ ಬರುತ್ತೆ. ಎಲ್ಲೂ ಸೂರ್ಯ ಇಲ್ಲ ಸರ್, ನಮ್ಗೆ ದಶದಲ್ಲೂ ಇಲ್ಲ, ಭುಕ್ತಿನಲ್ಲೂ ಇಲ್ಲ, ಎಲ್ಲೂ ಅಂತರ್ಭುಕ್ತಿನಲ್ಲೂ ಇಲ್ಲ, ನಿಮಗೆ ಅಪ್ಲೈನೇ ಆಗಲ್ಲ. ಈ ಕಾನ್ಸೆಪ್ಟನ್ನ ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಎಲ್ಲ ಸುಮ್ಮನೆ ನನ್ನ ರಾಶಿ ಇದು, ಓ ಪಟ್ ಅಂತ ನೋಡ್ಕೊತೀನಿ, ಯಾವುದೋ ಒಂದು ಅಪ್ಲೈ ಆಗುತ್ತೆ, ನೋ. ಮೇಯ್ನ್ ದಶ, ಆಮೇಲೆ ನೆಕ್ಸ್ಟ್ ಭುಕ್ತಿ, ಅಂತರ್ಭುಕ್ತಿ ಸಣ್ಣದು. ಓಕೆ, ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಇವಾಗ 12 ಲಗ್ನಗಳನ್ನ ನೋಡ್ಕೊಂಡು ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿದೆ ನೋಡ್ಕೊಂಡು ಹೋಗೋಣ. ಮೇಷ ಲಗ್ನದವ್ರಿಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸೆಲ್ಫ್ ಎಫರ್ಟ್ ಹಾಕಬೇಕು. ಎಜುಕೇಷನ್ ವಿಚಾರದಲ್ಲಿ ಫೋಕಸ್ ಕಳ್ಕೊತೀರಾ, ಸೋಂಬೇರಿ ಹೆಚ್ಚಾಗ್ತಕ್ಕಂಥದ್ದು, ಸೋಂಬೇರಿತನ ಸ್ವಲ್ಪ ಸ್ವಲ್ಪ ಸ್ಟ್ರಾಂಗ್ ಆಗಿರಿ, ಫೋಕಸ್ ಮಾಡಿ, ಒಳ್ಳೆಯದಾಗುತ್ತೆ. But medium time. ಜಾಬಲ್ಲಿರ್ತಕ್ಕಂಥವ್ರಿಗೆ bad time, ಏನು ಮಾಡಿದ್ರು ಫೋಕಸ್ ಮಾಡೋಕ್ಕಾಗಲ್ಲ. ಜಾಬ್ ಅಂದ್ರೇ ಬೋರ್, ಫೈರ್, ತುಂಬ ಜಗಳಗಳು ಜಾಸ್ತಿ ಆಗ್ತಕ್ಕಂಥದ್ದು, ಪ್ರೆಷರಿಂದನೋ, ನೀವು ಚೆನ್ನಾಗಿ ಕೆಲಸ ಮಾಡಿದರೂ ಕೂಡ ಅದಕ್ಕೆ ಏನೋ ಹೇಳ್ತಾರಲ್ಲ, ನನ್ನ ಹೊಗಳಲ್ಲೇ ಇಲ್ಲ ಅಥವಾ ಗುರುತಿಸಿಲ್ಲ ಅಂತ. ಸೊ ಆ ರೀತಿ ಸಮಸ್ಯೆಗಳಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಲಾಸ್ ಆಗುತ್ತೆ ಅಂತ ಚೆನ್ನಾಗಿಲ್ಲ. ದುಡ್ಡು ಕೂಡ ರೊಟೇಷನ್ಸ್ ಅಷ್ಟಾಗಲ್ಲ, ಕಡಿಮೆ ದುಡ್ಡು. ಮದುವೆ ಜೀವನದಲ್ಲಿ ಸ್ವಲ್ಪ ಬ್ಯಾಡ್ ಟೈಮ್, ಸಪ್ರೇಷನ್ ಆಗೋ ಸಾಧ್ಯತೆ. ಸಂಬಂಧಗಳನ್ನ ಹುಡುಕ್ತಾ ಇದ್ದರೆ ಸ್ವಲ್ಪ ಸಮಸ್ಯೆ, ಕರೆಕ್ಟಾಗಿ ಒಪ್ಪಲ್ಲ, ನೀವು ಒಪ್ಪಿರೋ ಅವ್ರೊಪ್ಪಲ್ಲ, ಅವ್ರೊಪ್ಪಿರೋ ನೀವು ಒಪ್ಪಲ್ಲ, ಸೆಲೆಕ್ಟಿವ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯದಲ್ಲಿ ಮೀಡಿಯಮ್ ಟೈಮ್ ಅಂತ ಹೇಳ್ಬೋದು. ನೀವು ಸ್ವಲ್ಪ ನಿಮ್ಮ ದೇಹದ ಬಗ್ಗೆ ಕೇರಿಂಗ್ ತೊಗೊಂಡ್ರೆ ಎಕ್ಸಲೆಂಟ್ ಆರೋಗ್ಯ, ಅದೇ ದೇಹದ ಬಗ್ಗೆ ಕೇರ್ಲೆಸ್ ತೋರಿಸಿದರೆ ವೆರಿ ಬ್ಯಾಡ್ ಟೈಮ್. ಸೊ ಹಂಗೆ ಆದರೆ ಮ್ಯಾನೇಜಬಲ್ ಇದೆ, ಅಷ್ಟೊಂದು ಬ್ಯಾಡ್ ಟೈಮ್ ಅಲ್ಲ, ಸಣ್ಣ ಪುಟ್ಟ ಬ್ಯಾಡ್ ಟೈಮ್ ಇದೆ. ಮ್ಯಾನೇಜ್ ಮಾಡಿಕೊಂಡ್ರೆ ಆರೋಗ್ಯ ಏನೂ ಆಗಲ್ಲ, ಮ್ಯಾನೇಜ್ ಮಾಡ್ಕೊಳ್ಳದೆ ಇದ್ದರೆ ಮಾತ್ರ ಆರೋಗ್ಯ ಸಮಸ್ಯೆ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಖರ್ಚು ಹೆಚ್ಚಾಗ್ತಕ್ಕಂಥ ಒಂದು ಸಮಯ ಈ ಒಂದು ತಿಂಗಳು. ಎಜುಕೇಷನ್ ಓದ್ತೀರಾ, ನೆನಪಿನ ಶಕ್ತಿ ಕಳ್ಕೊತೀರಾ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರಲ್ಲ, ಸಮಸ್ಯೆಗಳು.
ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಪ್ರೆಷರ್ ಜಾಸ್ತಿ ಆಗಿಬಿಡುತ್ತೆ, ಹಿಂಸೆ ಜಾಸ್ತಿ ಆಗುತ್ತೆ, ಬೋರಿಂಗ್ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಸೇಫು, ಬಟ್ ದಶಾಭುಕ್ತಿನೂ ಅಲ್ಲೂ ಚೆನ್ನಾಗಿಲ್ಲ ಜಾತಕದಲ್ಲಿ, ಯಾಕೆಂದರೆ ಅದು 70%, ಇದು 30%. ಸೊ 30%ಅಲ್ಲಿ ಲಾಸ್ ತೋರಿಸ್ತಾ ಇದೆ. ಮದುವೆ ಜೀವನ ಅಷ್ಟು ಚೆನ್ನಾಗಿಲ್ಲ, ಹಿಂಸೆ ತೋರಿಸ್ತಾ ಇದೆ. ಫೈನಾನ್ಷಿಯಲ್ ವಿಚಾರವಾಗಿ ಜಗಳ, ಸಪ್ರೇಷನ್ಗಳು, ಸಮಸ್ಯೆಗಳು ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ತಲೆನೋವು ಬರ್ತಕ್ಕಂಥದ್ದು, ಕಣ್ಣು ಬರ್ತಕ್ಕಂಥದ್ದು, ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು, ಹೀಟ್ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಿದೆ. ಹಾಸ್ಪಿಟಲ್ ವಿಸಿಟ್ಸ್ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾರಿಗಾದರೂ ಹೆಲ್ತ್ ಕೆಟ್ಟಿದ್ರೆ ಸ್ವಲ್ಪ ನೋಡ್ಕೊಳ್ಳಿ. ಸ್ವಲ್ಪ ಇದಕ್ಕೇನು ಮಾಡಬೇಕು, ಬೆಲ್ಲನ ದಾನ ಮಾಡಿ, ಭಾನುವಾರದೊತ್ತು ಕಡಿಮೆ ಆಗುತ್ತೆ ಸದ್ಯಕ್ಕೆ ಒಂದೆರಡು ವಾರ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ನು ಮೀಡಿಯಮ್ ಆಗಿದೆ. ಎಫರ್ಟ್ ಹಾಕಿ ಓದಿದರೆ ಸಕ್ಸಸ್, ಎಫರ್ಟು ಸ್ವಲ್ಪ ಕಡಿಮೆ ಆಯಿತು ಅಂದರೆ ಸಕ್ಸಸ್ ಮೀಡಿಯಮ್. ಇದೇನು ಸರ್ ಎಲ್ಲರೂ ಎಫರ್ಟ್ ಹಾಕಲೇಬೇಕಲ್ವ? ಜಾತಕದಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಫಲ ಹೇಳುತ್ತೆ ಜ್ಯೋತಿಷ್ಯ ಅಂತಕ್ಕಂಥದ್ದು. ಕೆಲವರು ಸ್ವಲ್ಪ ಎಫರ್ಟ್ ಹಾಕ್ತಾರೆ, ಬಿಗ್ ಮಾರ್ಕ್ಸ್. ಜಾಸ್ತಿ ಎಫರ್ಟ್ ಹಾಕ್ತಾರೆ ಕೆಲವರು, ಸ್ಮಾಲ್ ಮಾರ್ಕ್ಸ್. ಏಕೆಂದರೆ ಹಣೆ ಬರ, ಅದೃಷ್ಟ. ಹಾಗೆ ಜಾಬ್ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿದೆ ಟೈಮು, ಎಫರ್ಟ್ ಹಾಕಿದ್ದಲ್ಲಿ ಅತಿ ಹೆಚ್ಚು ಲಾಭ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೂ ಲಾಭಾಂಶ ತೋರಿಸ್ತಾ ಇದೆ, ಅದರಲ್ಲೂ ಕಮಿಷನ್ ಏಜೆಂಟ್ಗಳಿಗೆ ಲಾಭವೋ ಲಾಭ. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆ ತೋರಿಸ್ತಾ ಇದೆ, ಅದ್ಭುತವಾಗಿದೆ. ಬಟ್ ಸಾಧಾರಣ ಟೈಮು ಡಿಸಿಷನ್ ತೊಗೋಬೇಕು ಮದುವೆಗೆ ಹುಡುಕ್ತಾ ಇರೋರು. ಮದುವೆ ಜೀವನವೂ ಕೂಡ ಅದ್ಭುತವಾಗಿದೆ, ಏನು ಸಮಸ್ಯೆ ಇಲ್ಲ. ಮಾತಿನಿಂದ ಗೆಲ್ತಕ್ಕಂಥದ್ದು ಜಾಸ್ತಿ ಇದೆ. ನೆಕ್ಸ್ಟ್ ಆರೋಗ್ಯನೂ ಕೂಡ ಅದ್ಭುತವಾಗಿದೆ, ಅಷ್ಟೊಂದು ಸಮಸ್ಯೆಗಳೇನು ತೋರಿಸ್ತಾ ಇಲ್ಲ ಮಿಥುನ ಲಗ್ನಕ್ಕೆ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ನೇಮ್ ಆ್ಯಂಡ್ ಫೇಮ್ ಜಾಸ್ತಿ, ಎಲ್ಲ ಕಡೆ ಅವಾರ್ಡ್ಸ್ ರಿವಾರ್ಡ್ಸ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ, ಅದ್ಭುತವಾಗಿರ್ತಕ್ಕಂಥ ಒಂದು ಟೈಮ್ ಅಂತ ಹೇಳ್ಬೋದು. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ ಬಿಟ್ಟರೆ, ಅಲ್ಲಿ ಆಫರ್ಸ್ ಚೆನ್ನಾಗಿದ್ದರೆ ಕನ್ಫರ್ಮಾಗಿ ಆಗ್ಬಿಡುತ್ತೆ. ಸೊ ಹಾಗೆ ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗ್ತಕ್ಕಂಥದ್ದು ಅದ್ಭುತವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರು ಒಳ್ಳೊಳ್ಳೆ ಹಣ ರೊಟೇಷನ್ ಆಗುತ್ತೆ, ಅದ್ಭುತವಾಗಿರ್ತಕ್ಕಂಥ ಹಣ ರೊಟೇಷನ್, ಲಮ್ಸಮ್ ಹಣ ಬರ್ತಕ್ಕಂಥದ್ದು. ಹಾಗೆ ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಈಗೋ ಕ್ಲಾಶ್ ತೋರಿಸ್ತಾ ಇದೆ, ಸರಿ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ, ಇಲ್ಲಾಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್. ಮದುವೆಗೆ ಹುಡುಕ್ತಾ ಇದ್ದರೆ ಮದುವೆಗೆ ಆಫರ್ ಸಿಕ್ಕಾಪಟ್ಟೆ ಬರುತ್ತೆ. ಸ್ಟೇಟಸ್ ವಿಚಾರದಲ್ಲಿ, ಎಜುಕೇಷನ್ ವಿಚಾರದಲ್ಲಿ ಡಿಮ್ಯಾಂಡ್ ಪ್ರಾಬ್ಲಮ್, ಅದನ್ನು ಬಿಟ್ಟರೆ ಸೆಟ್ಟಾಗೋಗ್ಬಿಡುತ್ತೆ, ಇಲ್ವಾ ಹೇಳ್ಕೊಂಡು ಹೋಗ್ತಾ ಇರುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಕರ್ಕಾಟಕ ಲಗ್ನ, ಸ್ವಲ್ಪ ತಲೆನೋವು ಬರ್ತಕ್ಕಂಥದ್ದು, ಕಣ್ಣೋವು ಬರ್ತಕ್ಕಂಥದ್ದು, ಬಾಡಿ ಹೀಟ್ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಮ್ ಆಗಿದೆ. ಹೈಯರ್ ಎಜುಕೇಷನ್ ಯಾರ್ಯಾರು ಮಾಡ್ತೀರಾ, ಎಕ್ಸಲೆಂಟ್ ಟೈಮ್. ಓದಬೇಕು ಅನ್ನೋ ಆಸೆ ಜಾಸ್ತಿ ಆಗುತ್ತೆ, ಓಡಾಟಗಳು ಜಾಸ್ತಿ ಆಗುತ್ತೆ ಸ್ವಲ್ಪ.
ಜಾಬ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಮ್ ಗುಡ್ ಟೈಮ್ ಅಂತ ಹೇಳ್ಬೋದು. ಆದರೆ ಅನ್ಸ್ಯಾಟಿಸ್ಫ್ಯಾಕ್ಷನ್, ಅಂದ್ಕೊಂಡಿರೋ ಅಧಿಕಾರ ಸಿಕ್ಕಿಲ್ಲ, ಏನೇ ಕೆಲಸ ಮಾಡಿದರೂ ಇದು ಮಾಡಲ್ಲ, ಏನೋ ಒಂಥರ ಇರುತ್ತಲ್ಲ, ಆ ಥರ ತೋರಿಸ್ತಾ ಇದೆ. ಸ್ವಲ್ಪ ಜಾಬ್ ಚೇಂಜ್ ಮಾಡೋ ಮೈಂಡ್ಸೆಟ್ ಹೆಚ್ಚಾಗುತ್ತೆ, ಪ್ಲೇಸ್ ಚೇಂಜ್ ಮೈಂಡ್ಸೆಟ್ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸಾಧಾರಣವಾಗಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ದೊಡ್ಡದಾಗಿ ಬರಲ್ಲ, ಸಾಧಾರಣ, ಲಾಸು ಆಗಲ್ಲ. ಹಾಗೆ ಮದುವೆ ಜೀವನದಲ್ಲಿ ಮೀಡಿಯಮ್ ಆಗಿದೆ. ಮದುವೆಗೆ ಹುಡುಕ್ತಾ ಇದ್ದರೆ ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ಸೆಲ್ಫ್ ಎಫರ್ಟ್ ಹಾಕಿದರೆ ತೋರಿಸ್ತಾ ಇದೆ. ಆರೋಗ್ಯ ಅತ್ಯುತ್ತಮ, ಸಿಂಹಲಗ್ನಕ್ಕೆ ವೆರಿ ವೆರಿ ಎಕ್ಸಲೆಂಟ್ ಆರೋಗ್ಯ. ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಕ್ಬಿಡುತ್ತೆ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ very very dangerous obstacles time, ಗೋಚಾರ ರೀತಿ. ನಿಮ್ಮ ಜಾತಕದಲ್ಲಿ ಇದೇ ಕಾಂಬಿನೇಷನ್ ಇದ್ದರೆ ಅತಿ ಹೆಚ್ಚು ಸಮಸ್ಯೆ. 70% ಅಲ್ಲಿ ಚೆನ್ನಾಗಿದೆಯಾ, ಇದು ಸಣ್ಣ ಪುಟ್ಟ ಅಬ್ಸ್ಟಕಲ್ ಕೊಡುತ್ತೆ. ಎಜುಕೇಷನ್ ಮಾರ್ಕ್ಸ್ ಡೌನ್ ಆಗುತ್ತೆ, ಓದೋಕ್ಕೆ ಮನಸ್ಸಾಗಲ್ಲ, ಇರಿಟೇಷನ್ನು ಡಿಪ್ರೆಷನ್ನು ಜಾಸ್ತಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ ಅಪವಾದಗಳು ಹೆಚ್ಚಾಗುತ್ತೆ, ಇರಿಟೇಷನ್ಸ್ ಹೆಚ್ಚಾಗುತ್ತೆ, ಸಫರಿಂಗ್ ಹೆಚ್ಚಾಗುತ್ತೆ, ಸಮಸ್ಯೆಗಳ ಟೈಮ್ ಅಂತ ಹೇಳ್ಬೋದು. ಸಮಾಧಾನವಾಗಿರಿ, ಸ್ವಲ್ಪ ಬೆಲ್ಲ ದಾನ ಮಾಡಿ ಭಾನುವಾರ ಒಂದೆರಡು ವಾರ. ಬಿಸ್ನೆಸ್ ಮಾಡೋರಿಗೆ ತುಂಬ ಲಾಸು, ಸಿಕ್ಕಾಪಟ್ಟೆ ಲಾಸು. ಹಾಗೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ ಬಿಸ್ನೆಸ್ಸಲ್ಲಿ, ಹುಷಾರಾಗಿರಿ ಪಾರ್ಟ್ನರಿಂದ. ಮದುವೆ ಜೀವನದಲ್ಲಿ ತಾತ್ಕಾಲಿಕ ಸಪ್ರೇಷನ್ಗಳು ಜಾಸ್ತಿ ಆಗುತ್ತೆ, ಗಲಾಟೆ, ಏನೋ ನಂಗೆ ಸುಳ್ಳು ಹೇಳಿದೆಯಾ ಅಂತ ತಪ್ಪು ತಿಳುವಳಿಕೆಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು, ಚಾಡಿ ಮಾತಿಂದ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು, ಸೀಕ್ರೆಟ್ ಎನಿಮಿಯಿಂದ ಸಮಸ್ಯೆಗಳಾಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಆರೋಗ್ಯನೂ ಚೆನ್ನಾಗಿಲ್ಲ, ಸ್ವಲ್ಪ ಆಕ್ಸಿಡೆಂಟ್ ಕಾಂಬಿನೇಷನ್ ಲೈಟಾಗಿ ತೋರಿಸ್ತಾ ಇದೆ. ಅಥವಾ ಹೀಟ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಹೀಟ್ ಕಡೆ ನೋಡ್ಕೊಳ್ಳಿ. ಸ್ವಲ್ಪ ಅಬ್ಸ್ಟೈಕಲ್ ಟೈಮ್ ಅಂತ ಹೇಳ್ಬೋದು. ಬೆಲ್ಲನ ದಯವಿಟ್ಟು ದಾನ ಮಾಡಿ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥ ಟೈಮು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರ್ತಕ್ಕಂಥದ್ದು ಅದ್ಭುತವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್, ಕೂತಲ್ಲೇ ಡೀಲ್ ಮಾಡ್ತಕ್ಕಂಥ ಸಮಯ, ಜಾಬ್ ಮಾಡಿಸ್ತಕ್ಕಂಥದ್ದು ಅಂತ ಹೇಳ್ತಾರಲ್ಲ, ಮ್ಯಾನೇಜ್ಮೆಂಟ್ ಎಕ್ಸಲೆಂಟ್ ಟೈಮ್. ಬಿಸ್ನೆಸ್ ಮಾಡೋರಿಗೆ ಲಾಭವೋ ಲಾಭ, business business, excellent business, excellent time. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್, ಖುಷಿಯಾದ ವಾತಾವರಣ, ಟ್ರಿಪ್ ಹೋಗ್ತಕ್ಕಂಥದ್ದು, ಸಂಗಾತಿ ಜೊತೆ ಸುತ್ತಾಡಿ ಖುಷಿಯಿಂದ ಇರತಕ್ಕಂಥದ್ದು, ಸಂಗಾತಿಯಿಂದ ಏನಾದ್ರು ಲಾಭಾಂಶ ಪ್ರಾಪ್ತಿ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಯಾರಾದರೂ ಮದುವೆಗೆ ಹುಡುಕ್ತಾ ಇದ್ರೆ ಇಷ್ಟಪಟ್ಟಂಗೆ ಸಂಗಾತಿ ಸಿಗ್ತಕ್ಕಂಥದ್ದು, ಅದ್ಭುತವಾಗಿ ಮದುವೆ ಸೆಟ್ ಆಗ್ತಕ್ಕಂಥದ್ದು ಸೂಪರಾಗಿ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಅಷ್ಟೊಂದು ಸಮಸ್ಯೆಗಳಿಲ್ಲ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ. ಡಿಗ್ರಿ ಬಿಟ್ಟು ಯಾರ್ಯಾರು ಮೇಲ್ಗಡೆ ಓದ್ತಾ ಇದ್ದೀರಾ ಅವರಿಗೆ ಎಕ್ಸಲೆಂಟ್.
ಜಾಬ್ ಮಾಡ್ತಕ್ಕಂಥವ್ರಿಗೆ very very excellent time. Job ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡೋರಿಗೆ ದುಡ್ಡು ದುಡ್ಡು, ಸಿಕ್ಕಾಬಟ್ಟೆ ದುಡ್ಡು ರೊಟೇಷನ್ ಆಗುತ್ತೆ. ಮದುವೆ ಜೀವನದಲ್ಲಿ very bad time, very very bad time. ಗಲಾಟೆ, ಕೋರ್ಟ್ ಕೇಸ್, ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆ, ಸುಮ್ಮನೆ ಬಿಡಿ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಸಮಸ್ಯೆಗಳು ಹೆಚ್ಚು. ಯಾವುದೂ ಒಪ್ಪಲ್ಲ, ನೀವು ಒಪ್ಪಲ್ಲ, ಇಲ್ಲ ಅವ್ರು ಒಪ್ಪಲ್ಲ, ಇಲ್ಲ ಅದರ ಸಮಸ್ಯೆಗಳು, ಡಿಪ್ರೆಷನ್ಗಳು. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ಕಾಯಿಲೆಗಳು ಬಾಧಿಸ್ತಕ್ಕಂಥದ್ದು ವೃಶ್ಚಿಕ ಲಗ್ನ ತೋರಿಸ್ತಾ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಧನುರ್ ಲಗ್ನ. ಧನುರ್ ಲಗ್ನದವರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ. Will power ಹೆಚ್ಚಾಗುತ್ತೆ, ಬಟ್ ಸೋಂಬೇರಿತನ ಜಾಸ್ತಿ ಆಗುತ್ತೆ. Medium time education. ಜಾಬಲ್ಲಿರ್ತಕ್ಕಂಥವ್ರಿಗೆ job change ಮಾಡೋ ಮೈಂಡ್ಸೆಟ್ ಹೆಚ್ಚಾಗುತ್ತೆ, ಅಥವಾ ಜಾಬ್ ಚೇಂಜೇ ಆಗೋಗ್ಬಿಡ್ಬೋದು ಈ ತಿಂಗಳಲ್ಲಿ. ಜಾಬಲ್ಲಿ ಕಿರಿಕಿರಿ, ಪ್ರೆಷರ್ ಜಾಸ್ತಿ ಆಗುತ್ತೆ ಧನುರ್ ಲಗ್ನ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಅಷ್ಟೊಂದು ಆಗಲ್ಲ, ಸ್ವಲ್ಪ ಲಾಸು, ಅಷ್ಟೊಂದು ಚೆನ್ನಾಗಿಲ್ಲ ಹಣ ರೊಟೇಷನ್ಗೆ. ಯಾರಿಗಾರು ದುಡ್ಡು ಕೊಟ್ಟರೆ ವಾಪಸ್ ಬರಲ್ಲ, ದುಡ್ಡು ಕೇಳೋದಕ್ಕೆ ಸುಮಾರು ಜನ ಬರ್ತಾರೆ. ಹಾಗೆ ಮದುವೆ ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ, ಆ ಪ್ರೀತಿಯಿಂದನೇ ಜಗಳಗಳು ಹೆಚ್ಚಾಗುತ್ತೆ. ಸ್ವಲ್ಪ ಎಕ್ಸೈಟ್ಮೆಂಟ್ ಕಡಿಮೆ ಮಾಡ್ಕೋಬೇಕು ಮದುವೆ ಜೀವನದಲ್ಲಿ. ರೊಮ್ಯಾನ್ಸ್ ಜಾಸ್ತಿ ಆಗುತ್ತೆ, ಆ ರೊಮ್ಯಾನ್ಸ್ಗೆ ಸ್ಪಂದಿಸಿಲ್ಲ ಅಂದಾಗ ಜಗಳ ಜಾಸ್ತಿ ಆಗುತ್ತೆ, ಅಥವಾ ಕೇರಿಂಗ್ ಮಾಡಿಲ್ಲ ಅಂದಾಗ ಜಗಳ ಜಾಸ್ತಿ ಆಗುತ್ತೆ. ಸಣ್ಣ ಪುಟ್ಟದಕ್ಕೆ ಜಗಳ ಆಡ್ತಕ್ಕಂಥದ್ದು ಧನುರ್ಲಗ್ನ. ಸಣ್ಣ ಮ್ಯಾಟರ್, ಸಣ್ಣ ಮ್ಯಾಟರ್. ಕೆಲವ್ರದ್ದು ಡಿವೋರ್ಸು ರೀಸನ್ ಕೇಳಿಬಿಟ್ರೆ ಆಶ್ಚರ್ಯ ಆಗುತ್ತೆ, ನಗು ಬರುತ್ತೆ. ಸಣ್ಣ ಪುಟ್ಟದ್ದು, ನನಗೆ ನೀರು ಕೊಡಲಿಲ್ಲ, ಚಟ್ನಿ ಚೆನ್ನಾಗಿ ಮಾಡಿಲ್ಲ, ಸ್ವೀಟ್ ತಂದು ಕೊಡಲಿಲ್ಲ, ಇಂತಿಂಥ ವಿಚಾರಕ್ಕೆ ಡಿವೋರ್ಸ್ ಆಗಿದೆ. ಆ ಥರ ಒಂದು ಕಾಂಬಿನೇಷನ್ಸ್ ಇದು, ನೀವು ಮಾಡ್ಕೋಬೇಡಿ. ವಧುವರನ್ನ ಹುಡುಕ್ತಾ ಇದ್ದರೆ ಅಷ್ಟು ಸುಲಭವಾಗಿ ಸೆಟ್ ಆಗಲ್ಲ, ಸೆಲೆಕ್ಟಿವ್ ಮೈಂಡ್ ಆಗ್ತೀರಾ, ಇಂಥದ್ದೇ ಬೇಕು ಅಂತ. ನೀವು ಒಪ್ಪಿರ ಅವರೊಪ್ಪಲ್ಲ, ಅವರೊಪ್ಪಿರ ನೀವು ಒಪ್ಪಲ್ಲ. Is bad time. Love ಮ್ಯಾರೇಜ್ಗೆ excellent time, but ಒಪ್ಸ್ಕೊಳ್ಳೋದು ನಿಮ್ಮ ಕೆಲಸ, ಬಟ್ ಮೀಡಿಯಮ್ ಟೈಮ್. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಧನುರ್ಲಗ್ನ. ಏನಾರ ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಕ್ಬಿಡುತ್ತೆ, ಅದ್ಭುತವಾಗಿರ್ತಕ್ಕಂಥ ಟೈಮ್. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವರಿಗೆ ಎಜುಕೇಷನ್ ಮೀಡಿಯಮ್ ಗುಡ್ ಟೈಮ್. ಸಣ್ಣ ಪುಟ್ಟ ಅಡಚಣೆ ಇದ್ದರೂ ಕೂಡ ಸಾಲ್ವ್ ಔಟ್ ಆಗುತ್ತೆ. ಜಾಬಲ್ಲಿರೋರಿಗೆ ತುಂಬ ಆಲಸ್ಯ ಹೆಚ್ಚು, ಬೋರಿಂಗ್, ಟಾರ್ಚರ್, ಇರಿಟೇಷನ್ಸ್, ಅಪವಾದಗಳು ಹೆಚ್ಚಾಗುತ್ತೆ ಅದ್ರ ಜೊತೆಗೆ, ಬಟ್ ಆಲಸ್ಯ ಹೆಚ್ಚು. ಬಿಸ್ನೆಸ್ ಮಾಡೋರಿಗೆ ಸಾಧಾರಣವಾಗಿ ಹಣ ಬರುತ್ತೆ, ಅತಿ ಹೆಚ್ಚು ಬರಲ್ಲ ಗೋಚಾರದಿಂದ. ಮದುವೆ ಜೀವನದಲ್ಲಿ ಪ್ರೀತಿನೇ ಇರಲ್ಲ, ಎಮೋಷನ್ಸಿಗೆ ಬೆಲೆನೇ ಕೊಡಲ್ಲ ಅಂತಾರಲ್ಲ, ಆ ರೀತಿ ನಿಮಗೆ ರಿವರ್ಸ್ ಏನೂ ಸಿಗೋದೇ ಇಲ್ಲ. ಸಮಸ್ಯೆ ಮದುವೆ ಜೀವನದಲ್ಲಿ. ಮದುವೆ ಹುಡುಕ್ತಾ ಇದ್ರೆ ಯಾರ ಮೇಲೂ ಇಂಟ್ರೆಸ್ಟೇ ಆಗಲ್ಲ. ನೀವು ಹಿಂಗವನೇ, ಹಿಂಗವಳೆ, ಹಿಂಗೆ ರಿಜೆಕ್ಷನ್ ಜಾಸ್ತಿ ಆಗುತ್ತೆ. ನೀವು ತುಂಬ ಇಷ್ಟಪಟ್ಬಿಟ್ರಿ, ಅವರು ನಿಮ್ಮನ್ನು ಆ ಥರ ನೋಡಿ ರಿಜೆಕ್ಟ್ ಮಾಡಿಬಿಡ್ತಾರೆ. ಸ್ವಲ್ಪ ಆ ರೀತಿ ಒಂದು ಕಾಂಬಿನೇಷನ್ಸ್. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಮಕರ ಲಗ್ನ, ಆರೋಗ್ಯದ ಬಗ್ಗೆ ಕಾಳಜಿ ತೊಳಿ. ನೆಕ್ಸ್ಟ್ ಕುಂಭಲಗ್ನ.
ಕುಂಭಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಎಜುಕೇಷನ್ನಲ್ಲಿ ಮಾರ್ಕ್ಸು ಕೂಡ ಅಷ್ಟೊಂದು ಬರಲ್ಲ, ಮೀಡಿಯಮ್ ಟೈಮ್, ಸಾಧಾರಣ ಸಾಧಾರಣ ಸಾಧಾರಣ. ಜಾಬಲ್ಲಿರೋರಿಗೆ ಎಫರ್ಟ್ ಹಾಕಿ ಪಡ್ಕೋಬೇಕು, ಎಫರ್ಟ್ ಇಲ್ಲ ಅಂದರೆ ಸ್ವಲ್ಪ ಬೋರ್ ಆಗುತ್ತೆ, ಟೆನ್ಷನ್ ಹೆಚ್ಚಾಗಿರುತ್ತೆ, ಬ್ಯುಸಿಯಾಗಿರ್ತೀರ. ಕಮ್ಯುನಿಕೇಷನ್ ಪ್ರಾಜೆಕ್ಟ್ ಕರೆಕ್ಟಾಗಿ ಮಾಡಿದರೆ ಒಳ್ಳೆಯದಾಗುತ್ತೆ. ಬಿಸ್ನೆಸ್ ಮಾಡೋರಿಗೆ ತುಂಬ ಎಫರ್ಟ್ ಹಾಕಿದರೆ ಮೀಡಿಯಮ್ ಲಾಭ ಬಂದೇ ಬರುತ್ತೆ, ತೊಂದರೆ ಇಲ್ಲ. ಎಫರ್ಟ್ ಇಲ್ಲ ಅಂದರೆ ಕಡಿಮೆ ಲಾಭ. ಹಾಗೆ ಮದುವೆ ಜೀವನದಲ್ಲಿ ಅದ್ಭುತವಾಗಿದೆ, ಏನು ತೋರಿಸ್ತಾ ಇಲ್ಲ, ಸಣ್ಣ ಪುಟ್ಟ ಅಬ್ಸ್ಟೇಕಲ್ಲಿದ್ದರೂ ಎಕ್ಸಲೆಂಟ್. ಎಂಗೇಜ್ಮೆಂಟಿಗೆ ಮಾತುಕತೆ, ಮದುವೆಗೆ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ. ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ, ಅಷ್ಟೊಂದೇನು ಸಮಸ್ಯೆಗಳಿಲ್ಲ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣದಲ್ಲೇ ಉತ್ತಮ, ಚೆನ್ನಾಗಿದೆ. ಲಮ್ಸಮ್ ಹಣಗಳು ಬರ್ತಕ್ಕಂಥ ತೋರಿಸುತ್ತೆ. ಬಿಸ್ನೆಸ್ ಮಾಡೋರ್ಗಂತೂ ಎಕ್ಸಲೆಂಟ್ ಟೈಮ್, ಒಳ್ಳೊಳ್ಳೆ ಹಣ, ಒಳ್ಳೊಳ್ಳೆ ಹಣ. ಮದುವೆ ಜೀವನದಲ್ಲೂ ಕೂಡ ಸಣ್ಣ ಪುಟ್ಟ ಗಲಾಟೆ ಇದ್ದರೂ ಕೂಡ ಸಾಲ್ವ್ ಔಟ್ ಆಗುತ್ತೆ, ಖುಷಿಯಾದ ವಾತಾವರಣ ಅಂತ ಹೇಳ್ಬೋದು ಇದೊಂದು ತಿಂಗಳು. ಮದುವೆಗೆ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗುತ್ತೆ. ಸಣ್ಣ ಪುಟ್ಟ ಟೆಕ್ನಿಕಲ್ ಎರರ್ ಬರುತ್ತೆ, ಒಪ್ಕೋಬೇಕಾ ಬೇಡವಾ ಅಂತ, ಬಟ್ ಎಂಡಿಂಗಲ್ಲಿ ಸಾಲ್ವ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಡೇಂಜರಸ್ ಕಾಂಬಿನೇಷನ್ ಯಾವುದು ಬಂದಿಲ್ಲ. ಮೀನ ಲಗ್ನ ಸಾಧಾರಣವಾಗಿರುತ್ತೆ. ಸಣ್ಣ ಪುಟ್ಟ ಕಾಯಿಲೆ ಬಂದರೆ ಮ್ಯಾನೇಜ್ ಮಾಡ್ಕೊಳ್ಳಿ, ಗೋಚಾರ ರೀತಿ ಅಷ್ಟೊಂದೇನಿಲ್ಲ. ಇಷ್ಟು ಮೀನ ಲಗ್ನ, ಇಷ್ಟು 12 ಲಗ್ನದ ಫಲಗಳು, ಸೂರ್ಯನ ಪ್ರವೇಶದ ಮೇಷರಾಶಿಯ ಒಂದು ಫಲಗಳು. ಓಕೆ, ದಶಾಭುಕ್ತಿ ನಡೀತಾ ಇದ್ದರೆ ನೋಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.